ಗ್ಲಾಸ್ ಟಾಪ್ ಹಾಕಿರೋ ಸೆಂಟರ್ ಟೇಬಲ್ ನಿಮಗೆ ಫ್ರೀ ಕೊಡ್ತಾ ಇದೆ. ಒಂದು ಸಿಂಗಲ್ ರೆಕ್ಲೈನರ್ ಫ್ರೀ. ಈ ಸೆಂಟರ್ ಟೇಬಲ್ ಗ್ಲಾಸ್ ಟಾಪ್ ಇರೋದು ನಿಮಗೆ ಫ್ರೀ. ವಿತೌಟ್ ಸ್ಟೋರೇಜ್ ಇರೋ ಮಂಚ ನಿಮಗೆ ಫ್ರೀ ಕೊಡ್ತಾ ಇರೋದು. ಹಿಂಗೆ ರೆಕ್ಲೈನ್ ಆಗುತ್ತೆ ಮತ್ತು ತುಂಬ ಬೆಡ್ ಥರ ಆಗ್ಬಿಡುತ್ತೆ. ಎಲ್ಲ ವೀಕ್ಷಕರಿಗೆ, ಸ್ನೇಹಿತರಿಗೆ ನಮಸ್ಕಾರ. ಬನ್ನಿ ನಮ್ಮ ಲಕ್ಸುರಿಯನ್ ಇಂಟೀರಿಯೋಗೆ. ಇಪ್ಪತ್ತೈದು ವರ್ಷದಿಂದ ನಾವು ಏನು ಮಾಡ್ತಾ ಇದ್ದೀವಿ, ಯಾವ ರೀತಿ ಫರ್ನಿಚರ್ ಮಾಡ್ತಾ ಇದ್ದೀವಿ, ಯಾವ ರೀತಿ ಇಂಟೀರಿಯರ್ ಮಾಡ್ತಾ ಇದ್ದೀವಿ, ಸೋಫಾ ಮಾಡ್ತಾ ಇದ್ದೀವಿ, ಡೈನಿಂಗ್ ಸೆಟ್ಸ್ ಮಾಡ್ತಾ ಇದ್ದೀವಿ, ಕಾಟ್ಸ್ ಮಾಡ್ತಾ ಇದ್ದೀವಿ, ಮಂಚ ಮಾಡ್ತಾ ಇದ್ದೀವಿ. ನಿಮಗೆ ಏನು ಕಲೆಕ್ಷನ್ ಬೇಕು ನಮ್ಮ ಶೋರೂಮ್ನಲ್ಲಿ ರೆಡಿ ಅವೈಲೇಬಲ್ ಇದೆ. ಬನ್ನಿ, ನಾನು ನಿಮಗೆ ಅದರ ಬಗ್ಗೆ ಮಾಹಿತಿ ಕೊಡ್ತೀನಿ. ನೋಡಿ, ಇದು ನಮ್ಮದು ಶೋರೂಮ್ದು ಬೇಸಿಕ್ ಸೋಫಾ. ಇದರದ್ದು ಬೆಲೆ ಬರೀ ಹದಿಮೂರು ಸಾವಿರ. ಇದು ತ್ರೀ ಒನ್ ಒನ್ ನಿಮಗೆ ಬರೀ ಹದಿಮೂರು ಸಾವಿರ ರೂಪಾಯಿಗೆ ಸಿಗುತ್ತೆ. ಇದರಲ್ಲಿ ನಿಮಗೆ ಬರೀ ತ್ರೀ ಸೀಟರ್ ಬೇಕಾದರೂ ಸಿಗುತ್ತೆ, ಟೂ ಸೀಟರ್ ಬೇಕಾದರೂ ಸಿಗುತ್ತೆ. ಕಲರ್ ಏನು ಕಲರ್ ನೀವು ಸೆಲೆಕ್ಟ್ ಮಾಡ್ತೀರಾ, ಮೂವತ್ತು ಕಲರ್ ಚಾಯ್ಸಸ್ ಇದೆ. ಇದರಲ್ಲಿ ಯಾವ ಕಲರ್ ನೀವು ಸೆಲೆಕ್ಟ್ ಮಾಡ್ತೀರಾ ಅದರಲ್ಲಿ ಸೂಪರ್ ಆಗಿ ಮಾಡಿಕೊಡೋಣ. ನೋಡಿ ಸೇ ಸ್ನೇಹಿತರೆ, ಇದು ನಮ್ಮ ಲಕ್ಸುರಿಯನ್ ಇಂಟೀರಿಯೋದು special model sofa, three one one sofa. ಇದರ ಜೊತೆಗೆ ನಿಮಗೆ ಐದು ಪಿಲ್ಲೋ ಫ್ರೀ ಸಿಗುತ್ತೆ. ಸೋಫಾ ತ್ರೀ ಒನ್ ಒನ್ ತೊಗೊಂಡ್ರೆ ನಿಮಗೆ ಐದು ಪಿಲ್ಲೋ ಇದೆ. ತುಂಬ ಫೈನ್ ಕ್ವಾಲಿಟಿ ಇದೆ. ಇದರಲ್ಲಿ ಮೂವತ್ತು ಕಲರ್ಸ್ ಇದೆ. ನಿಮಗೆ ಯಾವ ಕಲರ್ ಇಷ್ಟ ಆಗಿದೆ ಆ ಕಲರ್ನಲ್ಲಿ ಮಾಡಿಕೊಡ್ತೀವಿ. ಇದರದ್ದು ಪ್ರೈಸ್ ಬಂದ್ಬಿಟ್ಟು ಬರೀ ಇಪ್ಪತ್ತ್ಮೂರು ಸಾವಿರ. ಸ್ನೇಹಿತರೆ, ಇದು ಎಲ್ಲ ಸೋಫಾ ನೀವು ಎಲ್ ಶೇಪ್ ಸೋಫಾ ಜೊತೆಗೆ ಸೆಂಟರ್ ಟೇಬಲ್, ಎರಡು ಪಫಿ, ಇದು ಎಲ್ಲ ಸೋಫಾ ತಗೊಂಡ್ರೆ ಐವತ್ತೆರಡು ಸಾವಿರ ರೂಪಾಯಿ, ಕೇವಲ ಐವತ್ತೆರಡು ಸಾವಿರ ರೂಪಾಯಿಗೆ ನಿಮಗೆ. ಈ ಜೊತೆಗೆ ನಮ್ಮ ಸೀಸನಲ್ ಆಫರ್ ಇದೆ. ಒಂದು ಮಂಚ, ಒಂದು ಕಾಟ್, ಒಂದು cot queen size cot without storage, ಅಥವಾ ನಿಮಗೆ ಒಂದು ನಾಲ್ಕು ಚೇರ್ದು ಡೈನಿಂಗ್ ಸೆಟ್, ನಾಲ್ಕು ಚೇರ್ದು ಡೈನಿಂಗ್ ಸೆಟ್ ಫ್ರೀ. ಒಂದು ಮಂಚ ಇಲ್ಲ ಅಂದರೆ ಒಂದು ಡೈನಿಂಗ್ ಸೆಟ್, ಎರಡನಲ್ಲಿ ಯಾವುದೇ ಒಂದು ನಿಮಗೆ ಫ್ರೀ. ಗ್ರಾಹಕರೇ, ನಮ್ಮ ಎಲ್ ಶೇಪ್ ಸೋಫಾ ರೇಂಜ್ನಲ್ಲಿ ಇದು ಒಂದು latest design, latest model L shape sofa. ಇದರಲ್ಲಿ ನೀವು ನೋಡ್ಬೋದು, ಒಳ್ಳೆ ಗೋಲ್ಡನ್ ಹೈಲೈಟ್ ಮಾಡಿದ್ದೀವಿ ನಾವು. ಇದ್ರ ಜೊತೆಗೆ ಪಿಲ್ಲೋಸ್ ಇದೆ. ಇದು ಪಿಲ್ಲೋ ತೆಗೆದು ನೀವು ಕವರ್ಸ್ ಎಲ್ಲ ತೆಗೆದು ವಾಶ್ ಮಾಡ್ಬೋದು. ನೀವು ಏನು ಕಲರ್ ನೀವು ಕೇಳ್ತೀರಾ ಆ ಕಲರ್ನಲ್ಲಿ ಈ ಸೋಫಾ ಮಾಡ್ತೀವಿ. ಈ ಎಲ್ ಶೇಪ್ ಸೋಫಾ ತಗೊಂಡ್ರೆ ಈ ಸೆಂಟರ್ ಟೇಬಲ್ ಗ್ಲಾಸ್ ಟಾಪ್ ಇರೋದು ನಿಮಗೆ ಫ್ರೀ. ಸ್ನೇಹಿತರೆ, ಎಲ್ ಶೇಪ್ ಸೋಫಾ ರೇಂಜ್ನಲ್ಲಿ ನಮ್ಮದು ನ್ಯೂ ಮಾಡೆಲ್ ಎಲ್ ಶೇಪ್ನಲ್ಲಿ ಲಾಂಜರ್ ಮಾಡೆಲ್ ಇದೆ. Three seater with lounger leatherette sofa, artificial ಲೆದರ್ನಲ್ಲಿ ಮಾಡಿರೋ ಸೋಫಾ. ಅಥವಾ ನೀವು ಬಟ್ಟೆನಲ್ಲಿ ಕೇಳಿದ್ರೆ ಬಟ್ಟೆನಲ್ಲಿನೂ ಮಾಡ್ತೀವಿ. ಇದರದ್ದು ಬೆಲೆ ಬರೀ ಎಪ್ಪತ್ತೈದು ಸಾವಿರ. ಈ ಜೊತೆಗೆ ನಾವು ಸೀಸನಲ್ ಆಫರ್ ಒಂದು ರೆಕ್ಲೈನರ್ ಫ್ರೀ. ನೋಡಿ, ನಾನು ಹೇಳ್ತಾ ಇರೋದು ಸಿಂಗಲ್ ರೆಕ್ಲೈನರ್ ನಿಮಗೆ ಇದು ಎಲ್ ಶೇಪ್ ಸೋಫಾ ಮತ್ತು ಇದು ಲಾಂಜರ್ ಸೋಫಾ ಜೊತೆಗೆ ಫ್ರೀ ಹೇಳ್ದಲ್ಲ, ಇದೇ ಸೋಫಾ, ಇದೇ ರೆಕ್ಲೈನರ್ ಇದು. ಇದರದ್ದು ಕಂಫರ್ಟ್ ನೋಡಿ ನಿಮಗೆ ಲಕ್ಸುರಿಯಸ್ ಸೋಫಾ. ಇದರದ್ದು ರೆಕ್ಲೈನರ್ ನೋಡಿ ಎಷ್ಟು ಕಂಫರ್ಟೇಬಲ್ ಆಗಿದೆ. ಇದು ನಿಮಗೆ ಹಿಂಗೆ ರೆಕ್ಲೈನ್ ಆಗುತ್ತೆ ಮತ್ತು ತುಂಬ ಬೆಡ್ ಥರ ಆಗ್ಬಿಡುತ್ತೆ. ತುಂಬ ಲಕ್ಸುರಿಯಸ್ ಮಾಡೆಲ್.
ಯಾವ ರೀತಿ ನೀವು ಬೇಕು ಮಲ್ಕೊಳ್ಬೋದು, ಕೂತ್ಕೊಳ್ಬೋದು ಮತ್ತು ಕ್ಲೋಸಿಂಗ್ ಎಲ್ಲ ತುಂಬ ಅನುಕೂಲ ಆಗುತ್ತೆ. ಇದರದ್ದು ಹಾರ್ಡ್ವೇರ್ ಎಲ್ಲ ಕ್ವಾಲಿಟಿ ಎಲ್ಲ ಪ್ರೀಮಿಯಂ ಕ್ವಾಲಿಟಿದು. ನೀವು ಲೆದರೈಟ್ನಲ್ಲಿನೂ ಮಾಡ್ಬೋದು, ನೀವು ಬಟ್ಟೆನಲ್ಲಿನೂ ಮಾಡ್ಬೋದು, ಸ್ವೇಟ್ ಫ್ಯಾಬ್ರಿಕ್ನೂ ಹಾಕಿ ಮಾಡ್ಬೋದು. ನಿಮಗೆ ಈ ಎಲ್ ಶೇಪ್ ಸೋಫಾ ನಾನು ತೋರಿಸಿರೋದು ಎಲ್ ಶೇಪ್ ಸೋಫಾ ಮತ್ತು ತ್ರೀ ಸೀಟರ್ ಲಾಂಜರ್ ಜೊತೆಗೆ ನಿಮಗೆ ಈ ರೆಕ್ಲೈನರ್, ಇದೇ ರೆಕ್ಲೈನರ್ ಇದರ ಬಗ್ಗೆ ಹೇಳ್ತಾ ಇರೋದು ಫ್ರೀ. ಲಕ್ಸುರಿಯನ್ ಇಂಟೀರಿಯೋ ನಿಮಗೆ ಕೊಡ್ತಾ ಇದೆ ಒಂದು ಸಿಂಗಲ್ ರೆಕ್ಲೈನರ್ ಫ್ರೀ. ನಮ್ಮ ಲಕ್ಸುರಿಯನ್ ಇಂಟೀರಿಯೋದು ಎಲ್ಲ ಎಲ್ ಶೇಪ್ ಸೋಫಾ ರೇಂಜ್ನಲ್ಲಿ ಇದು ಒಂದು ಲೇಟೆಸ್ಟ್ ಎಲ್ ಶೇಪ್ ಸೋಫಾ. ಇದರದ್ದು ಆರ್ಮ್ಸ್ ತುಂಬ ಸ್ಲೀಕ್ ಇದೆ ಮತ್ತು ಇದರ್ನಲ್ಲಿನೂ ಫೋಲ್ಡೇಬಲ್ ಹೆಡ್ರೆಸ್ಟ್ ಇದೆ. ನಿಮ್ಗೆ ಯಾವ ಲೆವೆಲ್ ಬೇಕು ಆ ಲೆವೆಲ್ಗೆ ಸೆಟ್ ಮಾಡ್ಬೋದು. ಒನ್ ಟೂ ತ್ರೀ ನಾಲ್ಕನೇನಲ್ಲಿ ಕ್ಲೋಸ್ ಆಗುತ್ತೆ. ಈ ಎಲ್ ಶೇಪ್ ಸೋಫಾ ನಿಮಗೆ ಸ್ಪೆಷಲ್ ಕ್ವಾಲಿಟಿನಲ್ಲಿ ನಾವು ಮೈಕ್ರೋಸ್ವೇಡ್ ಫ್ಯಾಬ್ರಿಕ್ನಲ್ಲಿ ಮಾಡಿದ್ದೀವಿ. ಮೈಕ್ರೋಸ್ವೇಡ್ ಫ್ಯಾಬ್ರಿಕ್ನಲ್ಲಿ ನಿಮಗೆ ವಾಷಿಂಗ್ ಎಲ್ಲ ತುಂಬ ಅನುಕೂಲ ಆಗುತ್ತೆ, ತುಂಬ ಈಸಿ ಆಗುತ್ತೆ. ಇದು complete L shape sofa Luxurian ಇಂಟೀರಿಯೋದು ನಿಮಗೆ ಸ್ಪೆಷಲ್ ಆಫರ್ ಮತ್ತು ಇದರ ಜೊತೆಗೆ seasonal offer with one recliner free, ಬರೀ ಅರವತ್ತೈದು ಸಾವಿರ ರೂಪಾಯಿಗೆ. ಎಲ್ಲ ಮಾಡೆಲ್ಸ್ನಲ್ಲಿ ಇದು ತುಂಬ ಸ್ಪೆಷಲ್ ಮಾಡೆಲ್, ನಮ್ಮದು ತುಂಬ ಸ್ಪೆಷಲ್ ಮಾಡೆಲ್. ಇದರದ್ದು ಚೆಸ್ಟರ್ ಮಾಡೆಲ್, ಗೋಲ್ಡನ್ ಚೆಸ್ಟರ್ ಅಂತ ಹೇಳ್ಬೋದು. ನಾವು ಇದಕ್ಕೆ ಗ್ರೀನ್ ಗೋಲ್ಡನ್ ಚೆಸ್ಟರ್ ಅಂತ ಹೇಳ್ತೀವಿ. ಇದರ ನೋಡಿ ನೀವು ತ್ರೀ ಸೀಟರ್ ನೋಡ್ಬೋದು. ಇದರದ್ದು ಲಕ್ಸುರಿ ಕಂಫರ್ಟ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಲಕ್ಸುರಿಯಸ್, ತುಂಬ ಕಂಫರ್ಟೇಬಲ್. ಇದರದ್ದು ಕೆಲಸ ನೀವು ನೋಡ್ಬೋದು, ತುಂಬ ಯುನೀಕ್ ಇದೆ. ಇದರದ್ದು ಕೆಲಸ ತುಂಬ ಸ್ಪೆಷಲ್ ಇದೆ, ಯಾಕೆಂದರೆ ಇದರಲ್ಲಿ ತುಂಬ ಡಿಸೈನ್ಸ್ ಇದೆ ಮತ್ತು ಕಂಪ್ಲೀಟ್ಲಿ ಬಟನ್ ಸ್ಟಿಚಿಂಗ್ ಇದೆ. ಇದರಲ್ಲಿ ನಿಮಗೆ ಅಡ್ವಾಂಟೇಜ್ ಕ್ವಾಲಿಟಿ ತುಂಬ ಗ್ರ್ಯಾಂಡ್ ಇರುತ್ತೆ, ತುಂಬ ಬಾಳಿಕೆ ಬರುತ್ತೆ. ಇದು ನಮ್ಮ ಲಕ್ಸುರಿಯನ್ ಇಂಟೀರಿಯೋದು special model three two one. ನಿಮಗೆ ತ್ರೀ ಟೂ ಒನ್ ಜೊತೆಗೆ ಇದು ಸೆಂಟರ್ ಟೇಬಲ್, ಗ್ಲಾಸ್ ಟಾಪ್ ಹಾಕಿರೋ ಸೆಂಟರ್ ಟೇಬಲ್ ನಿಮಗೆ free. Special quality dining set, six ಚೇರ್ಸ್ದು ಸುಂದರವಾದ ಮಾರ್ಬಲ್ ಜೊತೆಗೆ, ಮಾರ್ಬಲ್ ಟಾಪ್ ಜೊತೆಗೆ ನಿಮಗೆ ಸಿಕ್ಸ್ ಚೇರ್ಸ್ ಡೈನಿಂಗ್ ಸೆಟ್, ತುಂಬ ಹೈ ಕ್ವಾಲಿಟಿ ಮತ್ತು ಪ್ರೀಮಿಯಂ ಲುಕ್ ಕೊಟ್ಟಿರೋ ಕೊಡ್ತಾ ಇರುವ ಡೈನಿಂಗ್ ಸೆಟ್ ನಿಮಗೆ ಸ್ಪೆಷಲ್ ಲಕ್ಸುರಿಯನ್ ಇಂಟೀರಿಯೋ ಇಂದ ನಿಮಗೆ ರೀಸನೇಬಲ್ ಪ್ರೈಸ್ನಲ್ಲಿ ಸಿಗುತ್ತೆ. ನೋಡಿ ಸ್ನೇಹಿತರೆ, ತಮ್ಮ ಮನೆಯಲ್ಲಿ ಎಲ್ಡರ್ಸ್ ಇರ್ತಾರೆ, ವಯಸ್ಸಾಗಿರೋರು ಇರ್ತಾರೆ, ಅವ್ರಿಗೆ ನೀವು ನಮ್ಮ ಲಕ್ಸುರಿಯನ್ ಇಂಟೀರಿಯೋ ಇಂದ ಈ ಥರ ಬ್ಯೂಟಿಫುಲ್ ವಿಂಗ್ ಚೇರ್ ಕೊಡ್ಬೋದು. ಇದರದ್ದು ತುಂಬ ರೀಸನೇಬಲ್ ಪ್ರೈಸ್ಗೆ, ತುಂಬ ರೀಸನೇಬಲ್ ಪ್ರೈಸ್ಗೆ ನಾವು ನಮ್ಮ ಗ್ರಾಹಕರಿಗೆ, ನಮ್ಮ ಸ್ನೇಹಿತರಿಗೆ ತುಂಬ ಕಡಿಮೆ ಪ್ರೈಸ್ ಕೊಡ್ತಾ ಇದ್ದೀವಿ. ಇದರದ್ದು ಪ್ರೈಸ್ ಬಂದ್ಬಿಟ್ಟು ನೀವು ಒಂದು ಆರ್ಡರ್ ಕೊಟ್ಟರೆ ಬರೀ ಹದಿನಾರು ಸಾವಿರ, ಒಂದು ಪೀಸ್ ಆರ್ಡರ್ ಕೊಟ್ಟರೆ ಹದಿನಾರು ಸಾವಿರ, ಜೊತೆಗೆ ಆರ್ಡರ್ ಕೊಟ್ಟರೆ ಇಪ್ಪತ್ತಾರು ಸಾವಿರ. ಸ್ನೇಹಿತರೆ, ನಾನು ಮಂಚ ನಿಮಗೆ ಹೇಳ್ದಲ್ಲ ಫ್ರೀ ಕೊಡ್ತೀವಿ ಅಂತ ಎಲ್ ಶೇಪ್ ಸೋಫಾ ಜೊತೆಗೆ, ಇದೇ ಮಂಚ ಅದು, ಇದೇ ಮಂಚ ನಿಮಗೆ ವಿತೌಟ್ ಸ್ಟೋರೇಜ್ ಇರೋ ಮಂಚ ನಿಮಗೆ ಫ್ರೀ ಕೊಡ್ತಾ ಇರೋದು. ಬರೀ ಮಂಚ ನಿಮಗೆ ಎಲ್ ಶೇಪ್ ಸೋಫಾ ಜೊತೆಗೆ ಫ್ರೀ ಕೊಡ್ತೀವಿ. ನಿಮಗೆ ಸಪ್ರೇಟ್ ಆರ್ಡರ್ ಮಾಡಬೇಕಾದ್ರೂ ಮಾಡ್ಬೋದು. ಇದರದ್ದು ಮಾಡೆಲ್ಸ್ ಬೇರೆ ಬೇರೆ ಡಿಸೈನ್ಸ್ ನಮ್ಮ ಹತ್ರ ಕ್ಯಾಟ್ಲಾಗ್ನಲ್ಲಿ ಇದೆ. ನೀವು ಯಾವ ಸೆಲೆಕ್ಟ್ ಮಾಡ್ತೀರಾ ಮಾಡೆಲ್, ಆ ಮಾಡೆಲ್ನಲ್ಲಿ ನಾವು ಮಾಡಿಕೊಡ್ತೀವಿ. ನಮ್ಮ ಹತ್ರ ಪ್ರೀಮಿಯಂ ಕ್ವಾಲಿಟಿ ಮಂಚ ಅಪೋಲ್ಸ್ಟ್ರಿ ಹಾಕಿರೋದು ಮಂಚ. ಅಪೋಲ್ಸ್ಟ್ರಿ ಅಂದರೆ ಇದು ಬಟ್ಟೆ ಮತ್ತು ಕುಷನ್ ಕೆಲಸ ಇರುತ್ತೆ. ಒಳಗಡೆ ಮರ ಇರುತ್ತೆ, ಮರ ಮೇಲೆ ನಾವು ಕುಷನ್ ಮತ್ತು ಬಟ್ಟೆ ಹಾಕ್ತೀವಿ. ಇದು ಪ್ರೀಮಿಯಂ ಕ್ವಾಲಿಟಿ ಮಂಚ. ನೀವು ನೋಡ್ಬೋದು ಡಿಸೈನ್ ಹೆಡ್ರೆಸ್ನಲ್ಲಿ ಎಷ್ಟು ಪ್ರೀಮಿಯಂ ಆಗಿ ನಾವು ಮಾಡಿದ್ದೀವಿ, ಎಷ್ಟು ಬ್ಯೂಟಿಫುಲ್ ಲುಕ್ ಬರ್ತಾ ಇದೆ. ಇದೇ ರೀತಿ ನೀವು ಯಾವ ಕಲರ್ ಬೇಕೋ ಆ ಕಲರ್ ಜೊತೆಗೆ ನೀವು ಆರ್ಡರ್ ಕೊಟ್ಟರೆ ನಿಮ್ಮ ಚಾಯ್ಸ್ ಕಲರ್ ಪ್ರಕಾರ ನಾವು ಮಾಡಿಕೊಡ್ತೀವಿ. ಲಕ್ಸುರಿಯನ್ ಇಂಟೀರಿಯೋ ನಿಮಗೆ ನಿಮ್ಮ ಕಲರ್ ಚಾಯ್ಸ್ನಲ್ಲಿ ಅಪೋಲ್ಸ್ಟ್ರಿ ಮಂಚ, ಪ್ರೀಮಿಯಂ ಕ್ವಾಲಿಟಿ ಅಪೋಲ್ಸ್ಟ್ರಿ ಮಂಚ ನಿಮಗೆ ಯಾವ ಕಲರ್ ಹೇಳ್ತೀರಾ ಅದನ್ನಲ್ಲಿ ಮಾಡಿಕೊಡ್ತೀವಿ. ಕಿಂಗ್ ಸೈಜ್ ಇರಲಿ, ಕ್ವೀನ್ ಸೈಜ್ ಇರಲಿ, ಯಾವ ಸೈಜ್ ಹೇಳ್ತೀರಾ ಅದನ್ನಲ್ಲಿ ಮಾಡಿಕೊಡ್ತೀವಿ. ನಮ್ಮ ನಮ್ಮ ಸ್ಟೋರ್ದು, ನಮ್ಮ ಶೋರೂಮ್ದು ಸ್ಪೆಷಲ್ ಪ್ರೈಸ್ ಕ್ವೀನ್ ಸೈಜ್ ಮಂಚಾಗೆ ವಿತ್ ಸ್ಟೋರೇಜ್. ಇದರ ಜೊತೆಗೆ ವಿತ್ ಸ್ಟೋರೇಜ್ನೂ ಇದೆ. ನೀವು ನೋಡ್ಬೋದು, ನೀವು ಡ್ರಾಯರ್ಸ್ನು ಹಾಕ್ ಡ್ರಾಯರ್ಸ್ ಇದೆ, ಇದರದ್ದು ಡ್ರಾಯರ್ ಇದೆ, ಎರಡು ಡ್ರಾಯರ್ ಬರುತ್ತೆ. ಮತ್ತು ಈ ಕಡೆ ಟಾಪ್ ಲಿಫ್ಟ್ ಸ್ಟೋರೇಜ್ ಬರುತ್ತೆ, ಈ ಕಡೆ ಟಾಪ್ ಲಿಫ್ಟ್ ಸ್ಟೋರೇಜ್ ಬರುತ್ತೆ. ಟಾಪ್ ಲಿಫ್ಟ್ ಸ್ಟೋರೇಜ್ ಮತ್ತು ಸೈಡ್ ಡ್ರಾಯರ್ ಸ್ಟೋರೇಜ್ ಜೊತೆಗೆ ನಿಮಗೆ ಅಪೋಲ್ಸ್ಟ್ರಿ ಮಂಚ ಬರೀ ಇಪ್ಪತ್ನ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಗೆ, ಟ್ವೆಂಟಿ ನೈನ್ ತೌಸಂಡ್ಗೆ ಮಾತ್ರ ನಿಮಗೆ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿಗೆ ಈ ಮಂಚ ಜೊತೆಗೆ ನಾವು ಇದು ಮ್ಯಾಟ್ರಸ್ನು ನಾಲ್ಕು inch coir and foam mattress free ಕೊಡ್ತಾ ಇದ್ದೀವಿ. ಕಾಯರ್ ಆ್ಯಂಡ್ ಫೋಮ್ ಮ್ಯಾಟ್ರಸ್ ನಮ್ಮ ಲಕ್ಸುರಿಯನ್ ಇಂಟೀರಿಯೋ ಇಂದ ನಿಮಗೆ ಮಂಚ ಜೊತೆಗೆ ಫ್ರೀ. ನೀವು ನೋಡ್ಬೋದು ಎಷ್ಟು ಕಂಫರ್ಟೇಬಲ್ ಇದೆ. ಇದರಲ್ಲಿ ನಿಮಗೆ ಬ್ಯಾಕ್ ಪೇನ್, ಸೊಂಟ ನೋವು ಏನು ಬರಂಗಿಲ್ಲ. ನಮ್ಮ ಲಕ್ಸುರಿಯನ್ ಇಂಟೀರಿಯೋ ಇಂದ ನಿಮಗೆ ಟ್ರಯೋ ಕಾಂಬೋ ಆಫರ್, ಒಂದು ಕ್ವೀನ್ ಸೈಜ್ ಮಂಚ ವಿತೌಟ್ ಸ್ಟೋರೇಜ್, ಒಂದು queen size cot without storage, ಇದರ ಜೊತೆಗೆ ಒಂದು sofa set three one one, sofa set three one one with suede fabric ಮತ್ತು ಇದರ ಜೊತೆಗೆ ಡೈನಿಂಗ್ ಸೆಟ್ ನಾಲ್ಕು ಚೇರ್ದು ಟ್ರಯೋ ಆಫರ್ನಲ್ಲಿ, ಟ್ರಯೋ ಕಾಂಬೋ ಆಫರ್ನಲ್ಲಿ ನಿಮಗೆ ಒಂದು ಕ್ವೀನ್ ಸೈಜ್ ಮಂಚ, sofa set three one one ಮತ್ತು ನಾಲ್ಕು ಚೇರ್ದು ಸಾಲಿಡ್ ವುಡ್ದು ಡೈನಿಂಗ್ ಸೆಟ್ ನಿಮಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಬೆಲೆದು ಕೇವಲ ನಮ್ಮ ಲಕ್ಸುರಿಯನ್ ಇಂಟೀರಿಯೋ ಇಂದ ನಿಮಗೆ ಸ್ಪೆಷಲ್ ಆಗಿ ಕೇವಲ ಮೂವತ್ತೇಳು ಸಾವಿರ ರೂಪಾಯಿಗೆ ನಾವು ಕೊಡ್ತಾ ಇದ್ದೀವಿ. Trio combo offer, unbelievable price. ಎಪ್ಪತ್ತೈದು ಸಾವಿರ ರೂಪಾಯಿದು ಫರ್ನಿಚರ್ ನಿಮಗೆ ಕೇವಲ ಮೂವತ್ತೇಳು ಸಾವಿರ ರೂಪಾಯಿ, ಥರ್ಟಿ ಸೆವೆನ್ ತೌಸಂಡ್ಗೆ ಸಿಗುತ್ತೆ. ನೀವು ಎಲ್ಲ ನಮ್ಮ ಲಕ್ಸುರಿಯನ್ ಇಂಟೀರಿಯೋದು ಫರ್ನಿಚರ್ ಬಗ್ಗೆ ಮಾಹಿತಿ ತಗೊಂಡಿದ್ದೀರಾ, ಮಾಹಿತಿ ಕೊಟ್ಟಿದ್ದೀವಿ ನಾವು ನಿಮಗೆ. ಈಗ ನಾವು ಲಕ್ಸುರಿಯನ್ ಇಂಟೀರಿಯೋಯಿಂದ ನಾವು ಇಂಟೀರಿಯರ್ ಕೆಲಸನೂ ಮಾಡ್ತೀವಿ. ಇಂಟೀರಿಯರ್ ಕೆಲಸನಲ್ಲಿ ನಿಮ್ಮ ಹತ್ರ ಮಾಡ್ಯುಲರ್ ಕಿಚನ್ ಇರಲಿ, ಮಾಡ್ಯುಲರ್ ಇಂಟೀರಿಯರ್ ಕೆಲಸ ಇರಲಿ, ಇಂಡಿಯನ್ ಇಂಟೀರಿಯರ್ ಕೆಲಸ ಇರಲಿ, ನಾವು ಯಾವ ರೀತಿ ನೀವು ಡಿಮ್ಯಾಂಡ್ ಮಾಡ್ತೀರಾ ಅದರ ಪ್ರಕಾರ ನಾವು ನಿಮ್ಮ ಚಾಯ್ಸ್ ಪ್ರಕಾರ ಮಾಡ್ತೀವಿ ಮತ್ತು ನಿಮ್ಮ ಡಿಸೈನ್ ಪ್ರಕಾರ ನಾವು ಮಾಡಿಕೊಡ್ತೀವಿ. ಇದರಲ್ಲಿ ನಮ್ಮ ಹತ್ರ ಬೇಕಾದಷ್ಟು ವೆರೈಟೀಸ್ ಇದೆ, ನೀವು ನೋಡ್ಬೋದು. ನಮ್ಮ ಹತ್ರ ಬ್ಯೂಟಿಫುಲ್ ಟೆಕ್ಸ್ಚರ್ ವೀನಿಯರ್ಸ್ ಎಲ್ಲ ಇದೆ ಮತ್ತು ಇದರದ್ದು ಸೂಪರ್ ಸಾಫ್ಟ್ ಫಿನಿಶಿಂಗ್ ನಾವು ಕೊಡ್ತೀವಿ ಮತ್ತು ಮ್ಯಾಟ್ ಫಿನಿಶ್ನೂ ನಮ್ಮ ಹತ್ರ ಇದೆ. ಎಲ್ಲ ರೀತಿ ನಮ್ಮ ಹತ್ರ ಒನ್ ಬೈ ಒನ್ ನೀವು ನೋಡ್ಬೋದು. ಎಲ್ಲ ಕಲೆಕ್ಷನ್ಸ್ ಇದೆ. ನೀವು ಯಾವ ಕಲೆಕ್ಷನ್ನಲ್ಲಿ ಸೆಲೆಕ್ಷನ್ ಮಾಡ್ತೀರಾ ಆ ಸೆಲೆಕ್ಷನ್ನಿಂದ ನಾವು ಮಾಡ್ತೀವಿ. ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ಲಾಗಿ ಬ್ಲ್ಯಾಕ್ ಮ್ಯಾಟ್ ಫಿನಿಶ್ದು ನಾವು ಫಿನಿಶಿಂಗ್ ಕೊಟ್ಟಿದ್ದೀವಿ. ಮತ್ತು ನಾವು ಎಲ್ಲ ನೀವು ನೋಡ್ಬೋದು ಈ ಥರ ಒರಿಜಿನಲ್ ಪ್ಲೈನಲ್ಲಿ ಕೆಲಸ ಮಾಡ್ತೀವಿ. ಎಲ್ಲ ಪ್ಲೈನಲ್ಲಿ ನಾವು ಒಂದು ಇಂಟೀರಿಯರ್ ಕೆಲಸ ಆಗುತ್ತೆ. ಇದ್ರ ಜೊತೆಗೆ ನಿಮಗೆ ಒನ್ ಎಮ್ ಎಮ್ ನಾವು ಬ್ಯೂಟಿಫುಲ್ ಲ್ಯಾಮಿನೇಟ್ಸ್ ಯೂಸ್ ಮಾಡ್ತೀವಿ. ಮತ್ತು ನೀವು ನೋಡ್ಬೋದು ಎಷ್ಟು ಕಲರ್ಸ್ ಇದೆ, ಡಿಸೈನ್ಸ್ ಇದೆ. ನೀವು ಯಾವ ಕಲರ್ ನೀವು ಹೇಳ್ತೀರಾ ಆ ಕಲರ್ನಲ್ಲಿ ಮಾಡ್ತೀವಿ. ನಮ್ಮ ಹತ್ರ ನೀವು ನೋಡ್ಬೋದು ಡಿಸೈನರ್ ಕಲೆಕ್ಷನ್ನು ಇದೆ. ನೀವು ನೋಡಿ ಇಲ್ಲಿ ನಮ್ಮ ಹತ್ರ ಡಿಸೈನರ್ ಕಲೆಕ್ಷನ್ಸ್ ಇದೆ. ನೀವು ಯಾವುದು ಟೆಕ್ಸ್ಚರ್, ಯಾವುದು ಡಿಸೈನ್ ನೀವು ಸೆಲೆಕ್ಟ್ ಮಾಡ್ತೀರಾ, ನಾವು ಆ ಡಿಸೈನ್ ಆ ಟೆಕ್ಸ್ಚರಿಂದ ನಾವು ಮಾಡ್ತೀವಿ. ಇದು ನೋಡ್ಬೋದು ನೀವು ಎಷ್ಟು ಬ್ಯೂಟಿಫುಲ್ ಟೆಕ್ಸ್ಚರ್ ಇದೆ. ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ಸ್. ಇದರಲ್ಲಿ ಕಲರ್ ಆಪ್ಷನ್ಸ್ ಇದೆ. ಇದು ಯಾವ ಕಲರ್ ನೀವು ಸೆಲೆಕ್ಟ್ ಮಾಡ್ತೀರಾ ಅದ್ಮೇಲೇನೂ ನಾವು ಟೆಕ್ಸ್ಚರ್ ಫಿನಿಶಿಂಗ್ ಮಾಡ್ತೀವಿ. ಇದೇ ರೀತಿ ನೀವು ನಮ್ಮ ಇಂಟೀರಿಯರ್ದು ತುಂಬ ವೈಡ್ ರೇಂಜ್ ಇದೆ, ನೀವು ನಿಮ್ಮ ಸ್ಕ್ರೀನ್ಸ್ನಲ್ಲಿ ನೋಡ್ಬೋದು. ಸ್ನೇಹಿತರೆ, ಲಕ್ಸುರಿಯನ್ ಇಂಟೀರಿಯರ್ ನಿಮಗೆ ತಂದಿದೆ ಒಂದು ಸ್ಪೆಷಲ್ ಇಂಟೀರಿಯರ್ ಆಫರ್ಸ್. ನೀವು ಫರ್ನಿಚರ್ ಆಫರ್ ನೋಡಿದ್ದೀರಾ, ನ ಫರ್ನಿಚರ್ನಲ್ಲಿ ಆಫರ್ಸ್ ಕೇಳಿದ್ದೀರಾ. ನಮ್ಮ ಇಂಟೀರಿಯರ್ನಲ್ಲಿ ನಾವು ನಾವು ಆಫರ್ ಕೊಟ್ಟಿದ್ದೀವಿ. ನಾನು ನಿಮಗೆ ತೋರಿಸ್ದೆ, ಒಂದು ಸೋಫಾ, ಒಂದು ಡೈನಿಂಗ್ ಸೆಟ್, ಒಂದು ಮಂಚ, ಟ್ರಯೋ ಕಾಂಬೋ ಆಫರ್ ನಿಮಗೆ ಐದು ಲಕ್ಷ ಐದು ಲಕ್ಷ ಪ್ರೈಸ್ದು ನೀವು ಇಂಟೀರಿಯರ್ ಕೆಲಸ ನಮಗೆ ಕೊಟ್ಟರೆ ನಾವು ಅದೆಲ್ಲ ಕೆಲಸ ಮುಗಿಸ್ಬಿಟ್ಟು ನಿಮಗೆ ಈ ಮೂರು ಫರ್ನಿಚರ್ ನಿಮಗೆ ಫ್ರೀ ಕೊಡ್ತೀವಿ. ಸರ್, ನಮ್ಮದು ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಇಪ್ಪತ್ತೈದು ವರ್ಷದಿಂದ ನಾವು ಮ್ಯಾನುಫ್ಯಾಕ್ಚರರ್ಸ್. ಅದರಿಂದ ನಮ್ಮ ಗ್ರಾಹಕರಿಗೆ ನಾವು ಒಂದು ವರ್ಷ ವಾರಂಟಿ ಕೊಡ್ತೀವಿ ಮತ್ತು ಐದು ವರ್ಷ ಸರ್ವಿಸ್, ಐದು ವರ್ಷ ಸರ್ವಿಸ್ ನಾವು ಕಸ್ಟಮರ್ ಮನೆ ತನಕ ಸರ್ವಿಸ್ ಕೊಡ್ತೀವಿ ಮತ್ತು ಒಂದು ವರ್ಷ ವಾರಂಟಿನೂ ಇದೆ. ಎನಿ ಟೈಮ್ ನಿಮಗೆ ಏನು ಸರ್ವಿಸ್ ಬೇಕು ಐದು ವರ್ಷನಲ್ಲಿ ನಾವು ಎನಿ ಟೈಮ್ ಸರ್ವಿಸ್ ಕೊಡೋಕ್ಕೆ ತಯಾರಿದ್ದೀವಿ. ಸರ್, ನಮ್ಮ ಪ್ರೈಸ್ ರೇಂಜ್ ಬಂದುಬಿಟ್ಟು ಏಳು ಸಾವಿರ ಎಂಟುನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. Seven thousand eight hundred onwards ನಮ್ಮ ಫರ್ನಿಚರ್ ನಿಮಗೆ ಸಿಗುತ್ತೆ. ನಾವು ಬ ಬಜಾಜ್ ಫೈನಾನ್ಸ್ಗೆ, ಬಜಾಜ್ ಫಿನ್ಸರ್ವ್ಗೆ ಟೈಅಪ್ ಆಗಿ ಆಗಿದ್ದೀವಿ. ನಮ್ಮ ಕಸ್ಟಮರ್ಸ್ಗೆ ಇ ಎಮ್ ಐ ಆಪ್ಷನ್ಸ್ನೂ ಇದೆ. ಸರ್, ನಮ್ಮದು ಮೂರು ಬ್ರ್ಯಾಂಚ್ ಇದೆ. ನೀವು ಕಸ್ಟಮರ್ಸ್ ಇಲ್ಲಿ ಬಂದರೆ ನಾವು ಆ ಬ್ರ್ಯಾಂಚಸ್ಗೆನೂ ಕರ್ಕೊಂಡು ಹೋಗ್ತೀವಿ. ಸರ್, ನಾವು ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ ಮತ್ತು ನಮ್ಮ ಫರ್ನಿಚರ್ನಲ್ಲಿ ನೀವು ನೋಡ್ಬೋದು, ಸೋಫಾನಲ್ಲಿ ನಾವು ಸಾಲಿಡ್ ನೀಮುಡ್ ಯೂಸ್ ಮಾಡ್ತೀವಿ ಮತ್ತು ಅದರದ್ದು ಸೀಟಿಂಗ್ ಎಲ್ಲ ನಾವು ಡ್ಯೂರೋಫ್ಲೆಕ್ಸ್ ಕಂಪನಿ ಕುಷನಿಂಗ್ ಮಾಡ್ತೀವಿ with premium workmanship, premium finish. ಮತ್ತು ಕಸ್ಟಮರ್ಸ್ಗೆ ಯಾವುದೇ ರೀತಿ ಹಿಂಗೆ ಅಂತ ತೋರ್ಸಂಗೆ ನಾವು ಅವಕಾಶ ಕೊಡಲ್ಲ. ಕ್ವಾಲಿಟಿ ಬಗ್ಗೆ ಕಸ್ಟಮರ್ಸ್ ಏನು ಚಿಂತೆ ಮಾಡೋದು ಬೇಕಾಗಿಲ್ಲ. ಸರ್, ನಮ್ಮ ಡೆಲಿವರಿ ಇಡೀ ಬ್ಯಾಂಗ್ಳೂರ್ಗೆ ಫ್ರೀ ಇದೆ. ಬ್ಯಾಂಗ್ಳೂರ್ ಹೊರಗಡೆನೂ ನಾವು ಡೆಲಿವರಿ ಅರೇಂಜ್ ಮಾಡ್ತೀವಿ. ಅದರದ್ದು ಏನು ಸಪ್ರೇಟ್ ಎಕ್ಸ್ಟ್ರಾ ಚಾರ್ಜಸ್ ಇದೆ ಅದು ಕಸ್ಟಮರ್.
ಗೆ ಸ್ವಲ್ಪ ಎಕ್ಸ್ಟ್ರಾ ಚಾರ್ಜ್ ತೊಗೊಂಡು ನಾವು ಡೆಲಿವರ್ನು ಮಾಡ್ತೀವಿ ಸರ್. ನಮ್ಮದು ನಂಬರ್ ಸ್ಕ್ರೀನ್ನಲ್ಲಿ ಸ್ಕ್ರಾಲ್ ಆಗ್ತಾ ಇರ್ತದೆ ಮತ್ತು ನಿಮಗೆ ನೀವು ನಮಗೆ ಕಾಲ್ ಮಾಡಿದ್ರೆ ನಾವು ನಿಮಗೆ ಲೊಕೇಶನ್ ಕೊಡ್ತೀವಿ. ನಮ್ಮ ಸ್ಟೋರ್ ಲೊಕೇಶನ್ ನಿಮಗೆ ಶೇರ್ ಮಾಡ್ತೀವಿ. ನಿಮಗೆ ಇನ್ನೂ ಈಸಿ ಗೊತ್ತಾಗಬೇಕಾಗಿದ್ರೆ ಜಯನಗರ ರಾಗಿಗುಡ್ಡ ಸಿಗ್ನಲ್ ಅಥವಾ ಈಸ್ಟ್ ಎಂಡ್ ಸಿಗ್ನಲ್ ಮಧ್ಯದಲ್ಲಿ ನಮ್ಮ ಶೋರೂಮ್ ಇದೆ. ನೀವು ನಮಗೆ ಕಾಲ್ ಮಾಡಿ, ನಿಮಗೆ ನಾವು ಲೊಕೇಶನ್ ಶೇರ್ ಮಾಡ್ತೀವಿ.